ಶಿವನ ಬಗ್ಗೆ ಮಾತನಾಡಬೇಕು ಅಂತಂದಾಗ ಮೊತ್ತ ಮೊದಲು ಅನಿಸುವುದು ಶಿವನಿಲ್ಲದೆ ಸೌಂದರ್ಯವೇ. ಜಗತ್ತಿನಲ್ಲಿ ಶಿವ ಅಂದರೆ ಮಂಗಲಕರ. ಅಮರಕೋಶಕಾರ ಹೇಳ್ತಾನೆ, ಸ್ವಶ್ರೇಯಸಂ ಶಿವಂ ಭದ್ರಂ ಕಲ್ಯಾಣಂ ಮಂಗಲಂ ಶುಭಂ. ಶಿವ ಅಂದರೆ ಒಳಿತು ಅಂತ ಅರ್ಥ, ಶಿವ ಅಂದರೆ ಮಂಗಲಕರ ಅಂತ ಅರ್ಥ. ಅಂತಹ ಶಿವನನ್ನು ಆರಾಧಿಸುವ ಈ ಪರ್ವಕಾಲದಲ್ಲಿ ಶಿವನ ಪಾರಮ್ಯವನ್ನು ಮತ್ತೆ ಮತ್ತೆ ಮೈಮನಗಳಲ್ಲಿ ಆವಾಹಿಸಿಕೊಳ್ಳುತ್ತಾ ಶಿವನ ಬಗೆಗೆ ಎರಡು ಮಾತುಗಳನ್ನು ಆಡುವುದಕ್ಕೆ ನಾನು ಸಂತೋಷ ಪಡುತ್ತೇನೆ. ಹೇಳ್ತಾರೆ, ಆರಂಭ ಮಾಡಬೇಕಿದ್ರೆ ನಾವೆಲ್ಲ ಹೇಳಿಕೊಂಡು ಬಂದವರೇ. ವಾಗರ್ಥ ವಿವಸಂಪ್ರಕ್ತವು ವಾಗರ್ಥ ಪ್ರತಿಪತ್ತಯೇ ಜಗತಪ್ಪಿತರು ಒಂದೇ ಪಾರ್ವತಿ ಪರಮೇಶ್ವರವು. ಹೌದಲ್ಲ, ನಾವು ಆಡುವ ಮಾತಿಗೆ ಅರ್ಥ ಏನು ಅಂತ ಗ್ರಹಿಸುವುದಕ್ಕೆ ಸಮಯದ ಅವಕಾಶ ಬೇಕು ಅಂತಿಲ್ಲ. ಆಡ್ತಾ ಆಡ್ತಾ ಹೋದ ಹಾಗೆ ಮಾತಿನ ಅರ್ಥ ಜೊತೆಯಾಗಿ ಬರುತ್ತದೆ. ಹಾಗೆ ಮಾತು ಮತ್ತು ಅದರ ಅರ್ಥ ಜೊತೆಯಾಗಿರುವಂತೆ ಜಗತ್ತಿನ ತಾಯಿ ತಂದೆಗಳಾದಂತಹ ಪಾರ್ವತಿ ಪರಮೇಶ್ವರರು ನೀವು ಜೊತೆಯಾಗಿದ್ದೀರಿ. ನಿಮ್ಮ ಕಾರುಣ್ಯದಿಂದ ನಮ್ಮ ಬದುಕು ಹಸನಾಗಲಿ ಅಂತ ಪ್ರಾರ್ಥಿಸ್ತಾ ಬಂದವರು ನಾವು. ಮಾತ್ರವಲ್ಲ, ಹೇಳುತ್ತಾರೆ, ಅಸಾರಭೂತೆ ಸಂಸಾರೇ ಸಾರಭೂತ ನಿತಂಬಿನಿ ಏವಂ ಸಂಚಿಂತ್ಯ ವೈಶಂಭು ಅರ್ಧಾಂಗೆ ಕಾಮಿನೀಂ ದದೌ. ದಾಂಪತ್ಯ ಜೀವನದ ಪರಮಾದರ್ಶ ಅದು. ಪ್ರಕೃತಿ ಪುರುಷರ ಸಂಯೋಗದ ಅತ್ಯಂತ ಶ್ರೇಷ್ಠ ನಿದರ್ಶನ ಅದು. ಜಗತ್ತಿನಲ್ಲಿ ಶಿವನಿಗೆ ಅನ್ನಿಸಿತ್ತಂತೆ, ಅರ್ಧಾಂಗಿಯ ಹೊರತಾದಂತಹ ಬದುಕಿಗೆ ಅರ್ಥವಿಲ್ಲವಾದ್ದರಿಂದ ತನ್ನ ಅರ್ಧದೇಹವನ್ನು ತಾಯಿ ಮಡದಿಯಾದಂತಹ ಗಿರಿಜೆಗೆ ಶಿವ ಕೊಟ್ಟ ಅಂತ ಆಡುತ್ತಾರೆ. ಆದ್ದರಿಂದ ಈ ಜಗತ್ತು ಅನ್ನುವುದು ಪ್ರಕೃತಿ ಪುರುಷರ ಸಂಯೋಗದಿಂದ ಉಂಟಾದುದು ಅನ್ನುವ ಕಾರಣಕ್ಕೆ ಆ ಸಂಕೇತಿಕವಾಗಿ ಶಿವ ಅರ್ಧನಾರೀಶ್ವರನಾಗಿ ಲೋಕಾನುಗ್ರಹವನ್ನು ಮಾಡುತ್ತಾನೆ. ಆ ಶಿವನನ್ನು ಪೂಜಿಸುವ ಬಗೆ ಹೇಗೆ? ಅಷ್ಟಕ್ಕೂ ಶಿವನ ಕಥೆಗಳ ಬಗ್ಗೆ ಸಾವಿರ ಸಾವಿರ ಕಥೆಗಳಿವೆ. ಒಂದೊಮ್ಮೆ ಯೋಚನೆ ಮಾಡಬೇಕು. ಸಮುದ್ರ ಮಥನ ಕಾಲದಲ್ಲಿ ಉಕ್ಕಿ ಬಂದಂತಹ ವಿಷವನ್ನುಂಡವನು ಶಿವ. ಸುಭಾಷಿತಕಾರ ವಿನೋದಕ್ಕಾಗಿ ಹೇಳುತ್ತಾನೆ, ಪೀತಾಂಬರಂ ವೀಕ್ಷ್ಯ ದದೌ ಸ್ವಕನ್ಯಾಂ ಚರ್ಮಾಂಬರಂ ವೀಕ್ಷ್ಯ ವಿಷಂ ಸಮುದ್ರ ಅಂತ. ಅರ್ಥಾತ್ ಸಮುದ್ರ ಮಥನದ ಕಾಲಕ್ಕೆ ಹುಟ್ಟಿದಂತಹ ಸುವಸ್ತುಗಳಲ್ಲಿ ಪೀತಾಂಬರಧಾರಿಯಾದಂತಹ ವಿಷ್ಣುವನ್ನು ಕಂಡ ಸಮುದ್ರ ರಾಜ ಮಗಳಾದ ಲಕ್ಷ್ಮಿಯನ್ನು ಕೊಟ್ಟನಂತೆ, ಚರ್ಮಾಂಬರಧಾರಿಯಾದಂತಹ ಶಿವನಿಗೆ ವಿಷವನ್ನು ಕೊಟ್ಟ ಅಂತ ಸುಭಾಷಿತಕಾರ ವಿನೋದಕ್ಕಾಗಿ ಹೇಳುತ್ತಾನೆ. ಯಾಕೆ ಅಂತಂದ್ರೆ ದೇವರನ್ನು ಆರಾಧಿಸುವಲ್ಲಿ ನಿಂದಾಸ್ತುತಿ ಅಂತಲೂ ಇದೆ. ದೇವರನ್ನು ಹೊಗಳುವುದು ಒಂದು ಕಡೆಯಲ್ಲಿ, ದೇವರನ್ನು ತೆಗಳುವುದು ಒಂದು ಕಡೆಯಲ್ಲಿ. ಮಾತ್ರವಲ್ಲ, ಮಾತೃವಾತ್ಸಲ್ಯದಿಂದ ಭಗವಂತನ ಮುಂದೆ ನಿಂತು ನೀನು ಮಾಡಿದ್ದೆಲ್ಲ ತಪ್ಪು, ನನ್ನ ಬಗ್ಗೆ ಕರುಣೆಯೇ ಇಲ್ಲ ಅಂತ ಆಕ್ಷೇಪಿಸುವುದು ಒಂದು ಕಡೆಯಲ್ಲಿ. ಅಲ್ಲಿಂದ ಅನುಗ್ರಹವಾಗುವುದು ನಮ್ಮ ಭಾವಕ್ಕೆ ಸಂಬಂಧಪಟ್ಟ ಹಾಗೆ. ಆದ್ದರಿಂದಲೇ ದೇವರ ಸಮ್ಮುಖದಲ್ಲಿ ಆಡುವಂತಹ ಮಾತುಗಳೆಲ್ಲ ಅದು ಬಾಲಭಾಷಿತ ಅಂತ ಭಗವಂತನ ಸನ್ನಿಧಾನಕ್ಕೆ ಒಪ್ಪಿಸಬೇಕಂತೆ. ಹಾಗೆ ವಿಷವನ್ನು ಸ್ವೀಕರಿಸಿದಂತಹ ಶಿವ ಆತ ಮಂಗಲಕರನಾಗಿ ಲೋಕೋದ್ಧಾರವನ್ನು ಮಾಡುತ್ತಾನೆ. ಆತ ವಿಷವನ್ನು ಕುಡಿದದ್ದು ತನಗಾಗಿ ಅಲ್ಲ, ಲೋಕದ ರಕ್ಷಣೆಗಾಗಿ. ಚಿದಾನಂದ ಅವಧೂತರು ದೇವಿ ಮಹಾತ್ಮೆಯಲ್ಲಿ ಒಂದು ಸನ್ನಿವೇಶವನ್ನು ಹೇಳುತ್ತಾರೆ. ನಂದಿ ಹೋಗಿ ಶಿವನಿಗೆ ಹೇಳುತ್ತಾನೆ, ಸ್ವಾಮಿ, ಜಗತ್ತಿನಲ್ಲಿ ನೀನು ಶ್ರೇಷ್ಠ ಶಕ್ತಿ, ನಿನಗಿಂತ ಮಿಗಿಲಾದವರಿಲ್ಲ, ನೀನು ಭಗವಂತ, ಲೋಕರಕ್ಷಕ, ಜಗತ್ತಿನ ತಂದೆ ಅಂತ. ಆಗ ಶಿವ ನಗನಗತಾ ಹೇಳಿದನಂತೆ, ಇಲ್ಲಪ್ಪ, ನನಗಿಂತ ದೊಡ್ಡವಳೊಬ್ಬಳಿದ್ದಾಳೆ. ಯಾರು? ಆಕೆ ನನ್ನ ಮಡದಿ. ಯಾಕೆ ಗೊತ್ತಾ? ಆವತ್ತು ಸಮುದ್ರ ಮಥನ ಆಗುವಾಗ ಬಂದ ವಿಷವನ್ನು ನಾನು ಕುಡಿದನಲ್ಲ, ಅವಳು ನನ್ನ ಕುತ್ತಿಗೆ ಹಿಡಿಯದಿರ್ತಿದ್ರೆ ಇವತ್ತು ಶಿವ ಶವನಾಗಿ ಹೋಗುತ್ತಿದ್ದ ಅಂತ ಶಿವ ತಾಯಿ ಗಿರಿಜೆಯ ಬಗ್ಗೆ ಮಾತನಾಡುತ್ತಾನೆ. ಅಂದರೆ ಇಲ್ಲಿ ಶಿವನನ್ನು ನಾವು ಆರಾಧಿಸಬೇಕಾದದ್ದು ಯಾವ ದೃಷ್ಟಿಯಿಂದ ಅಂದರೆ, ಜಗತ್ತಿನ ತಾಯಿ ತಂದೆಯಾಗಿ ನಮಗೆ ಶಿವ. ಅಲ್ಲಿಂದ ಮುಂದಕ್ಕೆ ಬದುಕಿನ ಅನೇಕ ಘಟನೆಗಳಿಗೆ ಆದರ್ಶ ಶಿವ. ಯಾಕೆ ಅಂದರೆ ವಿಷ ಅನ್ನುವುದು ಅದು ಗಂಟಲಲ್ಲಿರಬೇಕು, ಕೆಡುಕಾದದ್ದು ಗಂಟಲಲ್ಲಿರಲಿ, ಅದು ಯಾವತ್ತೂ ಬಾಯಿಯಿಂದ ತಲೆಗೆ ಮತ್ತೆ ಏರುವುದು ಬೇಡ. ಆದ್ದರಿಂದಲೇ ಅಮೃತತುಲ್ಯವಾದಂತಹ ಚಂದ್ರನನ್ನು ಆತ ತಲೆಯಲ್ಲಿ ಧರಿಸ್ತಾನೆ. ಕೆಡುಕುಗಳಿದ್ರೆ ಅದು ಗಂಟಲಲ್ಲಿಟ್ಟುಕೊಳ್ಳಿ, ಹೊರಗೆ ಬರಬೇಡಿ ಅಂತ, ಒಳಗೆ ಹಾಕಬೇಡಿ ಅಂತ ಶಿವ ನಮಗೆ ಸಂದೇಶವನ್ನು ನೀಡುತ್ತಾನೆ. ಅಂತಹ ಶಿವನನ್ನು ಆರಾಧಿಸುವ ಈ ಪರ್ವಕಾಲ ನನಗೆ ಈ ವೇದಿಕೆಯಲ್ಲಿ ನಿಂತಾಗ ನನಗನ್ನಿಸುವುದು, ಇದೇ ತಿಂಗಳೆಯ ನೆಲಕ್ಕೆ ತಿಂಗಳ ಬೆಳಕಂತೆ ಜ್ಞಾನದ ಬೆಳಕನ್ನು ಕೊಡುತ್ತಾ ಬಂದಂತಹ ಬನ್ನಂಜೆಯಂತ ಗೋವಿಂದಾಚಾರ್ಯರಂತಹ ಪುಣ್ಯಾತ್ಮರು ಏರಿದಂತಹ ವೇದಿಕೆ ಇದು. ಈ ನೆಲದಲ್ಲಿ ನಿಂತು ನಾವು ಯೋಚಿಸಬೇಕಲ್ಲ. ಮಾತ್ರವಲ್ಲ, ಅರ್ಜುನನದ್ದೇ ಆದಂತಹ ಸಾಹಸದ ಹಾಗೆ ಎಲ್ಲ ಸತ್ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಸಾಧನೆಯ ಮೂಲಕ ಈ ಎತ್ತರಕ್ಕೆ ತನ್ನ ವಿಕ್ರಮವನ್ನು ಬೆಳೆಸಿಕೊಂಡಂತಹ ವಿಕ್ರಮಾರ್ಜುನ ಹೆಗ್ಗಡೆಯವರು ಅವರ ತಪಸ್ಸಿನ ಭೂಮಿ ಅನ್ನುವ ಕಾರಣಕ್ಕೆ ನಮಗೆ ಇದು ಸಂತೋಷವನ್ನು ಕೊಡುತ್ತದೆ. ಮಾತ್ರವಲ್ಲ ಬಂಧುಗಳೇ, ಶಿವ ಅಂದರೆ ಮಂಗಲಕರ ಅಂತ ಹೇಳಿದನಲ್ಲ, ಅವ ಯಾವ ರೀತಿಯಲ್ಲೆಲ್ಲ ಮಂಗಲವನ್ನುಂಟು ಮಾಡುತ್ತಾನೆ ಅನ್ನುವುದಕ್ಕೆ ಒಂದು ಉದಾಹರಣೆ ಈ ವೇದಿಕೆಯಲ್ಲಿ ಪಾಲ್ಗೊಳ್ಳುತ್ತಿರುವಂತಹ ಎಲ್ಲ ಪುಣ್ಯಾತ್ಮರು ಕೂಡ. ಆದ್ದರಿಂದ ಆ ಶಿವನ ಆರಾಧನೆ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ ಕೇಳಿದರೆ ಅನೇಕ ವಿಚಾರಗಳಿವೆ. ಜ್ಞಾನಿಗಳು ಹೇಳುತ್ತಾರೆ, ವಿದ್ಯೆಯಲ್ಲಿ ಶ್ರೇಷ್ಠವಾದದ್ದು ವೇದವಿದ್ಯೆ, ಅದರಲ್ಲಿ ಶ್ರೇಷ್ಠವಾದದ್ದು ರುದ್ರನಿಗೆ ಸಂಬಂಧಪಟ್ಟಂತಹ ಮಂತ್ರಗಳು, ಅದರಲ್ಲೂ ಪಂಚಾಕ್ಷರಿ ಮಂತ್ರ, ಅದರಲ್ಲೂ ಶಿವ ಅನ್ನುವಂತಹ ಎರಡು ಅಕ್ಷರಗಳು ಶ್ರೇಷ್ಠ ಅಂತ ಜ್ಞಾನಿಗಳು ಶಿವನ ಬಗೆಗೆ ಆಡುತ್ತಾರೆ. ಅಂತಹ ಶಿವನನ್ನು ಪೂಜಿಸುವ ಬಗೆ ಏನಿತು ಅಂತ ಕೇಳಿದರೆ ನಮಗೆಲ್ಲ ಗೊತ್ತಿದೆ, ಶಿವರಾತ್ರಿಯ ಪರ್ವಕಾಲ ನಾವು ಜಾಗರಣೆ ಮಾಡುತ್ತೇವೆ, ಇನ್ನೇನು ರಂಗಪೂಜಾದಿ ಸೇವೆಗಳನ್ನು ಮಾಡುತ್ತೇವೆ, ಒಂದು ಕಡೆಯಲ್ಲಿ ರುದ್ರಾಭಿಷೇಕಾದಿ ಸೇವೆಗಳನ್ನು ಮಾಡುತ್ತೇವೆ. ಯಾಕೆಂದರೆ ಶಿವ ಅಭಿಷೇಕ ಪ್ರಿಯನಂತೆ. ಅಂತಹ ಶಿವನನ್ನು ಆರಾಧಿಸುವಂತಹ ಈ ಕಾಲಕ್ಕೆ ಜ್ಞಾನಿಗಳು ಎಷ್ಟು ಸುಂದರವಾಗಿ ಶಿವನ ಪೂಜೆಯನ್ನು ಹೇಳ್ತಾರೆ ಅಂತಂದರೆ, ವೈದಿಕವಾದಂತಹ ಶಾಸ್ತ್ರವಿಹಿತವಾದಂತಹ ಪ್ರಕ್ರಿಯೆಗಳು ಒಂದು ಕಡೆಯಲ್ಲಾದರೆ, ದೀನನಾಗಿ ಭಗವಂತನ ಮುಂದೆ ಮಾಡುವಂತಹ ಒಂದು ಪ್ರಾರ್ಥನೆ ಆಚಾರ್ಯ ಶಂಕರರು ಹೇಳ್ತಾರೆ. ಅದನ್ನು ಹೇಗೆ ಅಂತ ಕೇಳಿದರೆ, ರತ್ನೈ ಕಲ್ಪಿತ ಮಾಸನಂ ಹಿಮಜಲೈಹಿ ಸ್ನಾನಂಚ ದಿವ್ಯಾಂಬರಂ ಅಂತ ಅವರ ಮುಂದೆ ಹೇಳ್ತಾ ಹೋಗ್ತಾರೆ. ಪೂರ್ಣ ಶ್ಲೋಕವನ್ನು ಸಮಯದ ಮಿತಿಯಿಂದ ಇರುವುದರಿಂದ ನಾನು ಅದನ್ನು ಬಳಸುವುದಿಲ್ಲ ಪೂರ್ಣ ಶ್ಲೋಕವನ್ನು. ಅವರು ಹೇಳ್ತಾರೆ, ಕೇವಲ ನಿನಗೆ ಆಸನವನ್ನು, ಅಭಿಷೇಕವನ್ನು, ದಿವ್ಯಾಂಬರವನ್ನು, ಆಭರಣಗಳನ್ನು ಎಲ್ಲವನ್ನೂ ಕೂಡ ನಾನು ಕೇವಲ ಸಂಕಲ್ಪ ಮಾತ್ರದಿಂದ ಒಪ್ಪಿಸ್ತೇನೆ, ಭಗವಂತ ನೀನು ನನ್ನನ್ನು ಅನುಗ್ರಹಿಸಬೇಕು ಅಂತ ಅವರು ಪ್ರಾರ್ಥಿಸ್ತಾರೆ. ಹೇಳ್ತಾರೆ, ನಮ್ಮಲ್ಲಿ ಮಾನಸ ಪೂಜೆಗೆ, ನಮ್ಮ ಪ್ರಾರ್ಥನೆಗೆ ಎಷ್ಟು ಮಾಹಾತ್ಮ್ಯ ಇದೆ ಅಂತ ಕೇಳಿದರೆ, ದೇವರ ಮುಂಭಾಗದಲ್ಲಿ ತನ್ನಲ್ಲಿರುವಂತಹ ನಾಣ್ಯವನ್ನಿಟ್ಟು ಭಗವಂತ ಇದು ಬಂಗಾರದ ನಾಣ್ಯ ಅಂತ ನೀನು ಒಪ್ಪಿಸಿಕೊಳ್ಳಬೇಕು ಅಂತ ಪ್ರಾರ್ಥಿಸಿದವರು ನಾವು. ಮಾತ್ರವಲ್ಲ, ನಾವು ಉಣ್ಣುವ ಬಟ್ಟಲಿನಂತಹ ಪಾತ್ರೆಯಲ್ಲಿ ಭಗವಂತನಿಗೆ ನೈವೇದ್ಯ ಇಟ್ಟು ಭಗವಂತ ಇದು ಬಂಗಾರದ ಬಟ್ಟಲು ಅಂತ ನೀನು ಒಪ್ಪಿಸಿಕೊಳ್ಳಬೇಕು ಅಂತ ಪ್ರಾರ್ಥಿಸಿದವರು ನಾವು. ಎಲ್ಲೋ ಪುಟ್ಟ ಮನೆಯಲ್ಲಿ ದೇವರ ಮಂಟಪ ಬಿಟ್ಟು ಪೂಜಿಸ್ತಾ ಭಗವಂತ ಇದು ನವರತ್ನದ ಮಂಟಪ ಅಂತ ನೀನು ಒಪ್ಪಿಸಿಕೊಳ್ಳಬೇಕು ಅಂತ ಪ್ರಾರ್ಥಿಸ್ತೇವಲ್ಲ, ಇದನ್ನೆಲ್ಲ ಭಗವಂತ ಯಾಕೆ ಒಪ್ಪಿಸಿಕೊಳ್ಳುತ್ತಾನೆ ಅಂತಂದರೆ ಭಗವಂತ ಮತ್ತು ಭಕ್ತರ ನಡುವಿಗೆ ಇರುವ ಸಂಬಂಧದ ಶ್ರೇಷ್ಠತೆಯೇ ಅದು. ಆದ್ದರಿಂದಲೇ ತ್ವಮೇವ ಮಾತಾಚ ಪಿತಾ ತ್ವಮೇವ ಅಂತ ಭಗವಂತನನ್ನು ಪ್ರಾರ್ಥಿಸಿದ್ದು ಆ ಕಾರಣದಿಂದ. ಹಾಗಿದ್ರೆ ಈ ಶಿವರಾತ್ರಿಯ ಪರ್ವಕಾಲದಲ್ಲಿ ನಮಗನಿಸಬೇಕಾದದ್ದು ಏನು ಕೇಳಿದರೆ, ಜ್ಞಾನಿಗಳು ಪ್ರಾರ್ಥನೆ ಮಾಡ್ತಾರೆ, ನನ್ನ ಆತ್ಮ ನೀನು, ನನಗೆ ಬುದ್ಧಿ ಅನ್ನೋದಿದ್ರೆ ಅದು ತಾಯಿ ಗಿರಿಜೆ, ನನ್ನ ದೇಹದಲ್ಲಿರುವಂತಹ ಪ್ರಾಣಗಳೇ ನಿನ್ನ ಸಹಚರರು, ನನ್ನ ಜೀವನದಲ್ಲಿ ನಾನು ನನ್ನ ಸಂತೋಷಕ್ಕಾಗಿ ಮಾಡುವ ಕ್ರಿಯಾಕಲಾಪಗಳೇ ನಿನ್ನ ಪೂಜೆ, ಮಾತ್ರವಲ್ಲ ನನ್ನ ಮಾತುಗಳೇ ನಿನ್ನ ಸ್ತೋತ್ರ. ಹೀಗೆ ಹೇಳ್ತಾ ಹೇಳ್ತಾ ಭಗವಂತ, ನನ್ನ ಬದುಕಿನಲ್ಲಿ ನಾನು ಇಡುವ ಎಲ್ಲ ಹೆಜ್ಜೆಗಳು ನಿನ್ನ ಪ್ರದಕ್ಷಿಣೆಯಾಗಲಿ, ನಾನು ಆಡುವಂತಹ ಮಾತುಗಳು ನಿನ್ನ ಸ್ತೋತ್ರವಾಗಲಿ, ನನ್ನ ಮನದ ಯೋಚನೆಗಳು ನಿನ್ನ ಕುರಿತಾದಂತಹ ಧ್ಯಾನವಾಗಲಿ. ಮಾತ್ರವಲ್ಲ, ಎಲ್ಲವನ್ನೂ ಮಾಡಿ ದೇಹಾಯಾಸಗೊಂಡು ಆಯಾಸ ಪರಿಹಾರಕ್ಕಾಗಿ ಮಲಗಿ ನಿದ್ರಿಸಿದರೆ ಆ ನಿದ್ರೆಯನ್ನು ನಿನ್ನ ಕುರಿತಾದ ಸಮಾಧಿ ಸ್ಥಿತಿಯಿಂದ ಒಪ್ಪಿಸಿಕೊಳ್ಳಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥಿಸಿದವರು ನಾವು. ಅಂತಹ ಅಧ್ಯಾತ್ಮ ಪರಂಪರೆಯ ದೃಷ್ಟಿಯಲ್ಲಿ ಇವತ್ತು ನಾವು ಶಿವನನ್ನು ಯೋಚಿಸುವುದಾದರೆ ಹೇಳ್ತಾರಲ್ಲ, ಯಶಿವೋ ನಾಮರೂಪಾಭ್ಯಾಂ ಯಾದೇವಿ ಸರ್ವಮಂಗಲ ತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ. ಜಗತ್ತಿನ ಶ್ರೇಷ್ಠ ಆದಿದಂಪತಿಗಳಾಗಿ ಲೋಕಾನುಗ್ರಹವನ್ನು ಮಾಡುವ ಜಗತ್ತಿನ ತಾಯಿ ತಂದೆಗಳನ್ನು ಯಾರು ಪ್ರಾರ್ಥಿಸ್ತಾರೆ ಅಂಥವರಿಗೆ ಜೀವನದಲ್ಲಿ ಸರ್ವದಾ ಸನ್ಮಂಗಲ ಉಂಟಾಗುತ್ತದಂತೆ. ಹಾಗಂತ ಮಂತ್ರಘೋಷ ಮಾಡುವುದಕ್ಕೆ ನಮಗೆ ತಿಳಿದಿಲ್ಲ. ಆಚಾರ್ಯ ಶಂಕರರು ದೇವಿ ಅಪರಾಧ ಕ್ಷಮಾಪಣ ಸ್ತೋತ್ರದಲ್ಲೊಂದು ಮಾತನ್ನು ಹೇಳುತ್ತಾರೆ. ನ ಮಂತ್ರನ್ನೋ ಯಂತ್ರಂ ತದಪಿ ಚ ನ ಜಾನೇ ಸ್ತುತಿಮಹೋ ಅಂತ ಅವರು ಹೇಳುತ್ತಾ ಹೋಗ್ತಾರೆ. ನಿನ್ನ ಮಂತ್ರ ಗೊತ್ತಿಲ್ಲ, ಯಂತ್ರ ಗೊತ್ತಿಲ್ಲ, ಸ್ತೋತ್ರಗಳು ಗೊತ್ತಿಲ್ಲ ಭಗವತಿ ನನಗೆ ಗೊತ್ತಿರುವುದು ಇಷ್ಟೇ ಅಮ್ಮ, ನಿನ್ನನ್ನು ಅನುಸರಿಸಿಕೊಂಡು ನಿನ್ನ ಸೆರಗಿಡ್ಕೊಂಡು ನಿನ್ನ ಹಿಂದೆ ಹೆಜ್ಜೆ ಹಾಕ್ತಾ ಬಂದರೆ ನನ್ನ ಬದುಕಿನ ಕಷ್ಟ ಕಳೀತದೆ ಅಂತ ಗೊತ್ತುಂಟು, ಅದಕ್ಕಿಂತ ಹೆಚ್ಚು ನನಗೆ ಗೊತ್ತಿಲ್ಲ ಅಂತ ಆಚಾರ್ಯ ಶಂಕರರು ಭಗವತಿಯನ್ನು ಪ್ರಾರ್ಥಿಸ್ತಾರೆ. ಹಾಗಾಗಿ ನಾವು ಶಿವನಲ್ಲಿ ಹೇಳಬೇಕಾದದ್ದಿಷ್ಟೇ.
ಎಲ್ಲವೂ ನಿನ್ನ ಸೇವೆಯಾಗಲಿ, ಎಲ್ಲವೂ ನಿನ್ನ ಸೇವೆಯಾಗಲಿ ಅಂತ ಬದುಕು ಭಗವದರ್ಪಣ ಭಾವದಿಂದ ಸಾಗುವ ಈ ಹೊತ್ತಿಗೆ ಶಿವ ಅನ್ನುವ ಎರಡಕ್ಷರಕ್ಕೆ ಅಷ್ಟು ಶ್ರೇಷ್ಠತೆ ಇರುವುದಾದರೆ ಎಲ್ಲರೂ ಕೂಡಿ ಹಾಡ್ತಾರಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಹಾಗಂತ ಶಿವನ ಕುರಿತು ಯೋಚಿಸುವ ನಮಗೆ ಮತ್ತೊಂದು ವಿಚಾರ ಬಹಳ ಸ್ಪಷ್ಟವಾಗಿ ನೆನಪಿಸಿರಬೇಕು. ಶೃಂಗೇರಿಯ ಜಗದ್ಗುರುಗಳಾದಂತಹ ಚಂದ್ರಶೇಖರ ಭಾರತಿಯವರೊಂದು ಮಾತು ಹೇಳಿದರಂತೆ. ಧರ್ಮಸ್ಥಳದ ಪೂಜ್ಯ ಹೆಗ್ಗಡೆಯವರು ಪದೇ ಪದೇ ಅದನ್ನು ನಮ್ಮ ನೆನಪಿಸ್ತಾರೆ. ವಾಸುದೇವನಿಗೂ ವಾಮದೇವನಿಗೂ ಸುಮದ ವ್ಯತ್ಯಾಸ ಅಂತ. ಆದ್ದರಿಂದ ಹರಿಹರರಲ್ಲಿ ಭೇದವನ್ನು ಮಾಡದೆ ಲೋಕಾನುಗ್ರಹವನ್ನು ಮಾಡುವ ಹರಿಹರರ ಕುರಿತಾದ ಭಕ್ತಿ ಶ್ರದ್ಧೆಯೇ ನಮ್ಮ ಬದುಕಿಗೆ ಆಧಾರವಾಗುವಂತೆ ಪ್ರಾರ್ಥಿಸ್ತಾ ಸಾಗಬೇಕಾದದ್ದು ಆಸ್ತಿಕರಾದಂತಹ ನಮಗೆ ಕರ್ತವ್ಯ. ಬಂಧುಗಳೇ, ಈ ಹೊತ್ತು ನಾವು ಪ್ರಾರ್ಥನೆ ಮಾಡೋಣ. ಶಿವ ಅಂದರೆ ಆತ ಮಂಗಲಕರ, ಆತ ಜ್ಞಾನದಾಯಕ, ಆತನನ್ನು ರುದ್ರ ಅಂತ ಕರೀತಾರೆ. ರುದ್ರ ಅಂದರೆ ರುದನ್ನಾಮ ದುಃಖಂ ದ್ರಾವಯತೀತಿ ರುದ್ರ, ಬರುವಂತಹ ದುಃಖಗಳನ್ನು ಶಿವ ಪರಿಹರಿಸ್ತಾನಂತೆ. ಹಾಗಿದ್ರೆ ಮನುಷ್ಯನಿಗೆ ಯಾವುದು ದುಃಖ, ಯಾವುದು ರೋಗ ಅಂತ ಕೇಳಿದರೆ ಅಜ್ಞಾನವೂ ರೋಗವೇ, ಅನಾರೋಗ್ಯವೂ ರೋಗವೇ, ಅಲ್ಪಾಯುಷ್ಯವೂ ರೋಗವೇ. ಹಾಗಿದ್ದರೆ ಇದೆಲ್ಲವನ್ನೂ ಪರಿಹರಿಸುವುದಕ್ಕೆ ಶಿವಾನುಗ್ರಹ ನಮಗೆ ಶ್ರೀರಕ್ಷೆಯಾಗುತ್ತದೆ. ಮಾರ್ಕಂಡೇಯನ ಕಥೆಯನ್ನು ಕೇಳಿದ್ದೀರಿ. ರಕ್ಷಿಸುವುದಕ್ಕೆ ದೇವನಿದ್ದಾನೆ ಅಂತ ನಂಬುವುದೇ ಹೌದು ಅಂತಾದರೆ ಧರ್ಮಾಧಿಪನಾಗಿ ಭಕ್ತರ ಪ್ರಾಣವನ್ನು ಹರಣ ಮಾಡಬಲ್ಲಂತಹ ಯಮನನ್ನೂ ಕೂಡ ಹಿಂದಿಕ್ಕಿ ಆ ಬಾಲಕನಿಗೆ ಆಯುಷ್ಯವನ್ನು ಅನುಗ್ರಹಿಸಿದವನು ಶಿವ. ಹೀಗೆ ಶಿವನ ಕುರಿತಾದ ಅನೇಕ ಕಥೆಗಳಿವೆ. ಆದರೆ ಒಂದು ಮಾತನ್ನು ನೆನಪಿಸಿ ನನ್ನ ಮಾತಿಗೆ ನನ್ನ ಮಂಗಳದ ಚುಕ್ಕಿಯನ್ನು ಇಡಬೇಕು. ಶಿವನ ಬಗ್ಗೆ ಹೇಳಬೇಕಿದ್ರೆ ಶಿವನನ್ನು ಲಯಕರ್ತ ಅಂತ ಕರೆದರು. ಹೇಳ್ತಾರೆ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ. ಹಾಗಿದ್ರೆ ಯಾಕೆ ಲಯವಾಗುತ್ತದೆ ಅಂದರೆ ಮತ್ತೆ ಹುಟ್ಟಿ ಬರುವುದಕ್ಕೆ. ಹಾಗಿದ್ರೆ ಹುಟ್ಟಿ ಬರುವುದು ಯಾಕೆ ಅಂದರೆ ಮತ್ತೆ ಲಯವಾಗುವುದಕ್ಕೆ. ಈ ಕಾಲಚಕ್ರ ಪರಿವರ್ತಿತವಾಗಿ ನಡೀತಾ ಇರುತ್ತದೆ. ಜ್ಞಾನಿಗಳು ಹೇಳ್ತಾರೆ, ಶಿವನನ್ನು ಲಯಕರ್ತ ಅಂದರೆ ಕೊಲ್ಲುವವನು ಅಂತ ಹೇಳಬೇಡಿ, ನಮ್ಮ ಜೀವನ ಅನ್ನುವ ಸಂಗೀತಕ್ಕೊಂದು ಲಯವನ್ನು ಕಲ್ಪಿಸುವ ಭಗವಂತ ಅಂತ ಅವನನ್ನು ಪ್ರಾರ್ಥಿಸಬೇಕು ಅಂತ. ಹಾಗಾಗಿ ಮಂಗಲಕರನಾದಂತಹ ಭಗವಂತ ಶಿವ ಸರ್ವೇಶ್ವರ ನಮಗೆ ಸನ್ಮಂಗಲವನ್ನು ಉಂಟು ಮಾಡಲಿ. ಅವನ ಕಾರುಣ್ಯದಿಂದ ನಮ್ಮಲ್ಲಿ ಸುಜ್ಞಾನ ಜಾಗೃತವಾಗಿರಲಿ. ಜಗತ್ತಿನ ತಾಯಿ ತಂದೆಗಳಾದ ಪಾರ್ವತಿ ಪರಮೇಶ್ವರರ ಪರಮಾನುಗ್ರಹ ಇಂತಹ ಒಂದು ಸತ್ಪರಂಪರೆ ನಿತ್ಯ ನಿರಂತರವಾಗಿ ಮುಂದುವರಿಯುವುದಕ್ಕೆ ನಮ್ಮೆಲ್ಲರ ಪಾದಿಗೆ ಒದಗಿ ಬರಲಿ ಅನ್ನುವ ಪ್ರಾರ್ಥನೆಯೊಂದಿಗೆ ನನ್ನ ಮಾತಿಗೆ ಮಂಗಲದ ಚುಕ್ಕಿ ಇಡ್ತೇನೆ. ನಮಸ್ತೆ.